ಎಲ್ಲ ಜಾಲಿ ಗುರು, ಅರ್ಥ ಮಾಡ್ಕೊಳ್ಳಿ, ನಾನು ಚಿಕ್ಕವನು.
ಶಾಂತಿ ಸಿಗತ್ತೆ.
ಅಣ್ಣ ಆರಾಮ? ಸೊ ಹಾಯ್, ಹೆಲೋ, ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಹೇಗಿದ್ದೀರಾ ನೀವೆಲ್ಲ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ kailasgiri ಟೆಂಪಲಿಗೆ ಬಂದಿದ್ದೀನಿ. ಸೊ ಇಲ್ಲಿ ನೋಡಿ, ಈ ಟೆಂಪಲ್ ಹೆಂಗಿದೆ ಅಂದರೆ, ಇಲ್ಲಿನ ವಿಶೇಷತೆ ಯಾವ ರೀತಿ ಇದೆ ಅಂದರೆ, ಇದು ಗುಹೆ ಒಳಗಿದೆ ಈ ಟೆಂಪಲ್. ಓಕೆ, ಸೊ ಬನ್ನಿ ನಿಮ್ಗೆ ತೋರಿಸ್ತೀನಿ, ಹೋಗ್ತಾ ಹೋಗ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಚಪ್ಪಲಿ ಇಡ್ಲಿಕ್ಕೆ ಸ್ಟ್ಯಾಂಡ್ ಇಲ್ಲ, ಆದರೂ ಚಪ್ಪಲಿಯನ್ನು ಇಲ್ಲೇ ಇಡಬೇಕು. ಈ ರೀತಿ ಸ್ಟೆಪ್ಸ್ಗಳು ಸಿಗುತ್ತೆ ನಿಮಗೆ ಮೇಲೆ ಹೋಗ್ಬೇಕಾದ್ರೆ. ಸೊ ಗೈಸ್, ನೀವು ಟೆಂಪಲ್ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಒಂಥರ ಹೊಸ ಎನರ್ಜೆಟಿಕ್ ಫೀಲ್ ಥರ ಆಗುತ್ತೆ. ನೋಡಿ, ಒಂದು ಕಲ್ಲನ್ನು ಕೆತ್ತಿ, ಒಳಗಡೆಯಿಂದ ಕೆತ್ತಿ ಈ ಗುಹೆಯನ್ನು ಮಾಡಿರೋದು ನೋಡಿ. ನೋಡಿ, ಗೊತ್ತಾಯ್ತಾ? ಇಲ್ಲಿ ಬ್ರಹ್ಮನ ನೋಡ್ಬೋದು, ಆಮೇಲೆ ಈ ಸೈಡ್ ಬಂದರೆ ಆಂಜನೇಯನ ನೋಡ್ಬೋದು. ಇಲ್ಲಿ ಋಷಿಮುನಿ ಕುತ್ಕೊಂಡಿದ್ದಾರೆ. ಆಮೇಲೆ ಇದನ್ನ ಎಲ್ಲ ಸೇರಿ ಗಿರಿಜಾ ಕಲ್ಯಾಣ ಅಂತ ಹೇಳ್ತಾರಂತೆ. ಓಕೆ, ಸೊ ನನಗೂ ಗೊತ್ತಿಲ್ಲ ಆಗಿತ್ತು, ಇವತ್ತೇ ಗೊತ್ತಾಯಿತು. ಸೊ ಬನ್ನಿ, ನಿಮಗೂ ಈ ಗುಹೆನ ಮತ್ತೆ ಆ ಸೈಡು ಇದೆ ಅಂತೆ, ಎಲ್ಲಿ ನೋಡಿ, ಅಲ್ಲೆಲ್ಲ ಒಳಗಡೆ ಕೂಡ ಇದೆ. ಸೊ ನೋಡಿ ಇಲ್ಲಿ, ಸೊ ಅಲ್ಲಿ ಹೋಗೋಣ ಈಗ ಬನ್ನಿ. ತಂಪು ಇದೆ ಅಲ್ಲ,
ಕೂಲಾಗಿ ವೆದರ್,
ಫುಲ್ ತಂಪಾಗಿದೆ.
ಎಲ್ಲ ಬಟ್ಟೆ ಕೊರ್ದು ಮಾಡಿರೋದು.
ಫ್ಯಾನ್ ಒಂದು ಆನ್ ಇಲ್ಲ. ಇಲ್ಲಿ ನೋಡಿ, ಗುಹೆಯನ್ನು ಕೆತ್ತಿ ಹೆಂಗೆ ಇಲ್ಲೊಂದು ದ್ವಾರ, ಇಲ್ಲೊಂದು ದರ್ವಾಜೆ, ಇಲ್ಲೊಂದು ದರ್ವಾಜೆ, ಬಾಗಿಲುಗಳು ಯಾವ ರೀತಿ ಮಾಡಿದ್ದಾರೆ. ಇದು ಎಲ್ಲ ಇಲ್ಲಿ ಮೇಲ್ಗಡೆ ಏನಿದೆ ಇದು ಎಲ್ಲ ಕೆತ್ತಿದ್ದೆ ಅಂತೆ ಇನ್ಸೈಡು. ಓಕೆ, ಒಂದು ಕೆತ್ತಿ ಒಳಗಡೆ ಈ ರೀತಿ ಒಂದು ಟೆಂಪಲನ್ನು ಸೃಷ್ಟಿ ಮಾಡಿದ್ದಾರೆ. ಇದು ಏನು ಶಿಲ್ಪಕಲೆ ಅಲ್ಲ ಬ್ರೋ? ಇದನ್ನ ಶಿಲ್ಪಕಲೆ ಅಂತಾರೆ. ಹಾಂ, ಗೊತ್ತಾಯ್ತಾ? ಶಿಲ್ಪಕಲೆ. ನಮ್ಮ ಸರ್ ಒಬ್ರು ಇದ್ದಾರೆ, ಅವರು ಕೂಡ ಇದನ್ನೇ ಈ ರೀತಿನೇ ಅವರು ಮಾಡೋದು. ಸೊ ಇಲ್ಲಿ ನೋಡಿ, ಇಲ್ಲೇನಿಲ್ಲ, ಖಾಲಿ ಇದೆ. ಇಲ್ಲಿ ನೋಡಿ, ಈ ರೀತಿ ಎಲ್ಲ ಕೆತ್ತಿ ಮಾಡಿರೋದು ಇದು. ಹಾಗೆ ನೀವು ಎಂಟ್ರೆನ್ಸಿಂದ ರೈಟ್ ಸೈಡಿಗೆ ಬಂದರೆ ಇಲ್ಲಿ ವಲ್ಲಭ ಗಣಪತಿ ಇದ್ದಾರೆ, ಇದನ್ನ ಕೂಡ ನೀವು ದರ್ಶನ ಮಾಡ್ಬೋದು ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಒಂದು ನಾಟ್ಯ ಗಣಪತಿ ಅಂತ ಕೂಡ ಇದೆ ನೋಡಿ, ಸಖತ್ತಾಗಿದೆ ಅಲ್ಲ? ಯಾವ ರೀತಿ ಮಾಡಿದ್ದಾರೆ ನೋಡಿ ಇವರು, ಸೂಪರ್. ಇಲ್ಲಿ ಒಂದಿದೆ ಹೇರಂಬ ಗಣಪತಿ ಅಂತ, ಇಲ್ಲಿ ನೋಡಿ. ಅಂದರೆ ಹೇರಂಬ ಅಂದರೆ ಇವನ ಹೆಸರು, ಹುಲಿ ಹೆಸರು. ಬನ್ನಿ, ಇಲ್ಲಿ ಒಂದು ಕಾಲ ಸಂಹಾರ ಮೂರ್ತಿ ಕೂಡ ಮಾಡಿದ್ದಾರೆ. ಈ ಮೂರ್ತಿ ನೋಡಿ ಯಾವ ರೀತಿ ಇದೆ.
ಸೊ ಹಾಗೆ ಗಣಪತಿನ ದರ್ಶನ ಮಾಡಿ ಇಲ್ಲಿಗೆ ಬಂದರೆ ಚತುರ್ಲಿಂಗೇಶ್ವರನ ದರ್ಶನ ಕೂಡ ಮಾಡ್ಬೋದು. ಅದ್ರ ಸರಿಯಾಗಿ ನೇರವಾಗಿ ಇಲ್ಲಿ ನಂದಿ ಕೂಡ ನಿಂತಿದೆ ನೋಡಿ, ಆಗಿದೆ. ಸೊ ನಾರ್ಮಲ್ ಆಗಿ ನೀವು ಎಲ್ಲ ಕಡೆ ನೋಡಿರ್ತೀರ, ಒಂದೇ ಲಿಂಗ ಇರುತ್ತೆ. ಬಟ್ ಇಲ್ಲಿ ಒಂದೇ ಲಿಂಗ ಇದೆ, ಬಟ್ ನಾಲ್ಕು ಸೈಡ್ ಅದನ್ನು ಮುಖ ಮಾಡಿದ್ದಾರೆ. ಅದಕ್ಕೆ ಚತುರ್ಲಿಂಗೇಶ್ವರ ಅಂತ ಕರೀತಾರೆ ಅದನ್ನು. ಇಲ್ಲೊಂದು ವಿಷ್ಣುವಿನ ಮೂರ್ತಿ ಕೂಡ ಇದೆ ನೋಡಿ ಇಲ್ಲಿ, ವಿಷ್ಣು. ಓಕೆ, ಸೊ ಈ ಸೈಡ್ ನೋಡಿದ್ರೆ ಅರ್ಧನಾರೇಶ್ವರ. ಇದು ನೋಡಿ ಶಿವಕಾಶ್ಮಿಕ ಸ್ತಂಭ ಅಂತ ಇದೆ. ಆಮೇಲೆ ಈ ಸೈಡ್ ಏಕಪಾದ ತ್ರಿಮೂರ್ತಿ ಕೂಡ ಇದೆ. ಇಲ್ಲಿ ಜಗದಂಬಾ ದೇವಿಯ ಒಂದು ಇದೆ ನೋಡಿ. ಅದೇ ಜಗದಂಬಾ ದೇವಿ ಸೈಡಿಗೆ ನೋಡಿದ್ರೆ ಇಲ್ಲೊಂದು ಮತ್ತೆ ಗುಹೆಯನ್ನ ರೆಡಿ ಮಾಡ್ತಾ ಇದ್ದಾರೆ. ಸೊ ಇನ್ನೂ ರೆಡಿ ಆಗಿಲ್ಲ ಅದು. ಹಾಗೆ ಈ ಸೈಡ್ ಬಂದರೆ ಸರಸ್ವತಿ ದೇವಿಯನ್ನ ನೋಡ್ಬೋದು. ಸ್ಕೂಲಲ್ಲೆಲ್ಲ ಇಡ್ತಿದ್ರು ಗೊತ್ತಾ? ಸ್ಕೂಲಲ್ಲೆಲ್ಲ ಇಡ್ತಿದ್ರು ಗೊತ್ತಾ? ಯಾರಿಗಾದ್ರೂ ನೆನಪಿದೆಯಾ? ಹಾಂ. ಸೊ ಇಲ್ಲಿ ಲಕ್ಷ್ಮೀ ದೇವಿ ಎಲ್ಲ ಇದನ್ನೆಲ್ಲ ಹಾರ್ಟಿಕಲ್ಚರ್ ಅಂತಾರಲ್ಲ ಇಂಗ್ಲೀಷಲ್ಲಿ. ಹಾಂ, ಮತ್ತೆ ಇಂಗ್ಲೀಷಲ್ಲಿ ಏನು ಹೇಳೋದು? ಗೈಸ್, ನನಗೆ ಇಂಗ್ಲೀಷ್ ಸ್ವಲ್ಪ ವೀಕ್ ಇದೆ, ಅರ್ಥ ಮಾಡ್ಕೊಳ್ಳಿ. ನಾನು ಚಿಕ್ಕವನು ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಹೇಳಿ ಶಿಲ್ಪಕಲೆ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಓಕೆ, ಸೊ ಇಂಗ್ಲೀಷಲ್ಲಿ ಏನಂತಾರೆ ಅಂತ ಗೊತ್ತಿಲ್ಲ, ಕನ್ನಡದಲ್ಲಿ ಶಿಲ್ಪಕಲೆ ಅಂತ ಹೇಳ್ತಾರೆ. ಗೈಸ್, ನಮ್ಮ ದೋಸ್ತನ ಕೇಳುವ ಹೆಂಗೆ ಅನ್ನಿಸ್ತಿದೆ ಅಂತ. ದೋಸ್ತ, ಹೆಂಗೆ ಅನ್ನಿಸ್ತಿದೆ ನಿಂಗೆ ಗುಹೆ ಒಳಗೆ ಬಂದು?
ತಂಪಾಗಿದೆ, ತಂಪಾಗಿದೆ, ಮೈಂಡ್ ಕೂಲಾಗಿದೆ,
ಹಾಂ, ತಂಪಾಗಿದೆ. ಗಾಯ್ಸ್, ಇದು ಶ್ರೀಧರ್ ಡೈಲಾಗ್ ಆಯಿತು, ಸಮ್ಮಕ್ಕಿದೆ. ಅವನಂತಿದ್ದ ಸಮ್ಮಕ್ಕಿದೆ ಅಂತ.
ಕೂಲಾಗಿದೆ ಕ್ಲೈಮೇಟ್.
ಹೌದಾ? ಓಕೆ.
ಬಂಡೆ ಕಡೆ ತಂಪಾಗಿದೆ.
ಹಾಂ,
ಒಂದು ಕಡೆ ಕೂತ್ಕೊಂಡ್ರೆ ಮನಸ್ಸಿಗೆ ಶಾಂತಿ ಸಿಗತ್ತೆ.
ನೋಡಿ ಎಲ್ಲ ರೆಡಿ ಆಗ್ತಾ ಇದೆ. ಇದು ಅಷ್ಟೊಂದು ಇನ್ನೂ ಆಗಿಲ್ಲ ಅಲ್ಲಪ್ಪ?
ಎಲ್ಲ ಕಡೆ ಆಗ್ತದೆ. ಇದೊಂದು ಈಗ ಮೂರ್ತಿ ಕೂಡಿಸ್ಬೋದೇನೋ ಈ ಪ್ಲೇಸಲ್ಲಿ.
ಇಲ್ಲೂ ಒಂದು ಇರ್ಬೋದು ಮೋಸ್ಟ್ಲಿ. ಕೋಳಿಗೆ ಈ ಥರ ಒಂದು ಸೈಡಲ್ಲಿ ಬೆಂಚ್ ಕೂಡ ಹಾಕಿದ್ದಾರೆ ನೋಡಿ, ಇಲ್ಲಿ ಅಲ್ಲಿ ಅಲ್ಲೆಲ್ಲ ಇದೆ ಅಲ್ಲಿ ನೋಡಿ, ಸಖತ್ತಾಗಿದೆ. ಯಾರೂ ಇಲ್ಲ, ಅಷ್ಟೊಂದು ಜನ ಕಮ್ಮಿ. ನನ್ನ ಹಿಂದ್ಗಡೆ ಏನು ಗುಹೆ ಕಾಣ್ತಾ ಇದೆ ನೋಡಿ, ಇದೆ ಕೈಲಾಸಗಿರಿ ಗುಹೆ ಇದು. ಓಕೆ, ಸೊ ಇದನ್ನು ಕೂಡ ನಿಮ್ಗೆ ತೋರಿಸಿದ್ದೀನಿ, ಚೆನ್ನಾಗಿದೆ ಅಲ್ಲ ಗೈಸ್? ನೋಡಿ, ಈ ಥರ ಒಂದು ಕೆರೆ ಕೂಡ ಇದೆ ಇಲ್ಲಿ. ನೀರು ಸಾಗಾಣಿಕೆ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಳಿ. ಕೆರೆ ಅಂದರೆ ಕೆರೆ ಅಲ್ಲ. ಓ, ಗರ್ಲ್ ಕೂಡ ಇದ್ದಾರೆ. ಹಂಗೆ ಇವ್ರದ್ದು ನಕ್ಕನ್ ಎಲ್ಲ ಜಾಲಿ ಗುರು. ನೋಡಿ ಗೈಸ್, ಸೂಪರ್ ಆಗಿದೆ ಕೆರೆ ಮಾತ್ರ. ಬನ್ನಿ, ಸದ್ಯಕ್ಕೆ ಎಲ್ಲಾದರೂ ಟಿಫನ್ ಗಿಫನ್ ಮಾಡೋಣ. ಗೈಸ್, ಇವಾಗ ಒಂದು ರೆಡ್ಡಿಸ್ ಹೋಟೆಲ್ ಅಂತ ಹೇಳಿ ಇಲ್ಲಿ ಟಿಫನ್ ಮಾಡ್ಲಿಕ್ಕೆ ಅಂತ ಬಂದಿದ್ದೀವಿ. ದೋಸೆ ತಗೊಂಡಿದ್ದೀವಿ. ಬನ್ನಿ ಇವಾಗ ದೋಸೆ ತಿನ್ನೋಣ. ಒಂದು ಸ್ವಲ್ಪ ಜನ ಈಗೇನೋ ರೈಡರ್ಸ್ಗಳು ಎಲ್ಲ ಬರ್ತಾ ಇದ್ದಾರೆ. ಸೊ ನಾವು ಕೂಡ ಹೋಗಿ ಬಂದ್ವಿ ಮೇಲೆ, ಚೆನ್ನಾಗಿತ್ತು ಸಖತ್ತಾಗಿ.